ಒಂಟಿ ಮಹಿಳೆ ಇದ್ದ ಮನೆ ದರೋಡೆ ಮಾಡಿ ಕೊಲೆಗೈದ ಪ್ರಕರಣ, ಐದು ಜನ ಆರೋಪಿತರಿಗೆ ಜೀವಾವಧಿ ಶಿಕ್ಷೆ ಪ್ರಕಟ. ಓರ್ವ ಆರೋಪಿತನಿಗೆ ಮೂರು ವರ್ಷ ಜೈಲು, ಮೂರು ಸಾವಿರ ದಂಡ. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ನ್ಯಾಯಾಧೀಶ ಬಸವರಾಜರಿಂದ ಆದೇಶ. ಗದಗ್ನ ಬೆಟಗೇರಿ ಹೆಲ್ತ್ ಕ್ಯಾಂಪ್ನಲ್ಲಿ ನಡೆದಿದ್ದ ಘಟನೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದಿದ್ದ ಘಟನೆ. ಸರೋಜಾ ಕಬಾಡಿ ಎಂಬ ಮಹಿಳೆ ಕೊಲೆ ಮಾಡಿದ್ದ ಖದೀಮರು, ದರೋಡೆ ಮಾಡಿದ್ದ ಖದೀಮರು ಒಂಟಿ ಮಹಿಳೆ ವಾಸ ಇರುವುದನ್ನ ನೋಡಿ ಖಾತ್ರಿಪಡಿಸಿಕೊಂಡು ಆರೋಪಿತರು ಸುಮಾರು ಎರಡ್ನೂರ ಅರವತ್ತು ಗ್ರಾಂ ಬಂಗಾರದ ಆಭರಣಗಳ ದರೋಡೆ, ಒಂಬತ್ತು ಲಕ್ಷ ಐವತ್ತು ಸಾವಿರ ರೂಪಾಯಿ ಮೌಲ್ಯದಷ್ಟು ಆಭರಣ ದರೋಡೆ ಮಾಡಿಕೊಂಡು ಎಸ್ಕೇಪ್ ಆಗಿದ್ದ ಖದೀಮರು ಶಂಕರಪ್ಪ ಹರಣ ಶಿಕಾರಿ, ಚಂದ್ರಪ್ಪ ಹರಣ ಶಿಕಾರಿ, ಮಾರುತಿ ರೋಣ, ಮನ್ನಪ್ಪ ರೋಣ, ಉಮೇಶ ಹರಣ ಶಿಕಾರಿ ಆರೋಪಿತರಿಗೆ ಜೀವಾವಧಿ ಶಿಕ್ಷೆ ಹಾಗೂ ತಲಾ ಹತ್ತು ಸಾವಿರ ರೂಪಾಯಿ ದಂಡ. ಪ್ರಮೋದ್ ಕೊರ್ವರ್ ಎಂಬುವರಿಗೆ ಮೂರು ವರ್ಷ ಶಿಕ್ಷೆ, ಮೂರು ಸಾವಿರ ರೂಪಾಯಿ ದಂಡ, ಜೀವಾವಧಿ ಶಿಕ್ಷೆ ಹಾಗೂ ತಲಾ ಹತ್ತು ಸಾವಿರ ರೂಪಾಯಿ ದಂಡ. ಆರೋಪಿತರು ಹುಬ್ಬಳ್ಳಿ ಹಾಗೂ ಅಣ್ಣಿಗೇರಿ ಮೂಲದ ನಿವಾಸಿಗಳು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಹದಿನೆಂಟರಂದು ಬೆಟಗೇರಿ ಠಾಣೆಯ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಮತ್ತು ದರೋಡೆ ಪ್ರಕರಣ, ಅಂದರೆ ಕೊಲೆಯೊಂದಿಗೆ ದರೋಡೆ ಪ್ರಕರಣ ದಾಖಲಾಗಿರ್ತದೆ. ಇದರಲ್ಲಿ ಬೆಟಗೇರಿ ಹೆಲ್ತ್ ಕ್ಯಾಂಪ್ ಆ ಏರಿಯಾದಲ್ಲಿರ್ತಕ್ಕಂಥ C T S number four zero five three oblique one ಈ ಮನೆಯಲ್ಲಿ ಶ್ರೀಮತಿ ಸರೋಜ, ಗಂಡ ತುಳಸಿನಾಥ್ ಕಬಾಡಿ ಇವರು ಮನೆಯಲ್ಲಿ ಒಬ್ಬರೇ ಇರುವಾಗ ಇದನ್ನು ಖಚಿತಪಡಿಸಿಕೊಂಡು ಆರೋಪಿತರಾದ ಶಂಕರಪ್ಪ ಶಿವಪ್ಪ ಹರಣ್ ಶಿಕಾರಿ, ಚಂದ್ರಪ್ಪ ಸೋಮಶೇಖರ್ ಹರಣ್ ಶಿಕಾರಿ, ಮಾರುತಿ ಚನ್ನಪ್ಪ ರೋಣ್, ಮುನ್ನಪ್ಪ ಪುತ್ರಪ್ಪ ರೋಣ್, ಉಮೇಶ್ ಅರ್ಜುನ್ ಹರಣ್ ಶಿಕಾರಿ ಮತ್ತು ಪ್ರಮೋದ್ ರಾಮಪ್ಪ ಕೊರವರ್ ಇವರೆಲ್ಲ ಸೇರಿಕೊಂಡು ಈ ಮನೆಯ ಮನೆಯನ್ನು ಮನೆಯ ಏನು ಕಿಟಕಿಯನ್ನು ಬ್ರೇಕ್ ಓಪನ್ ಮಾಡಿ ಒಳಗಡೆ ಹೋಗಿ ಈ ಒಬ್ಬ ಏನು ಹೆಣ್ಮಗಳು ಮನೆಯಲ್ಲಿರ್ತಾರೆ ಅವರನ್ನು ಸಾಯಿಸಿ ಮನೆಯಲ್ಲಿರ್ತಕ್ಕಂಥ ಒಟ್ಟು ಎರಡುನೂರು ಎರಡುನೂರ ಅರವತ್ತು ಗ್ರಾಮ್ ಚಿನ್ನ ಮತ್ತು ಒಂಬೈ ಒಂಬ ಒಂಬತ್ತು ಲಕ್ಷ ಐವತ್ತು ಸಾವಿರ ಅಂದರೆ ಒಟ್ಟು ಅಂದಾಜು ಕಿಮ್ಮತ್ತು ಆಗುವಷ್ಟು ಏನು ವಸ್ತುಗಳನ್ನು ಇವರು ದರೋಡೆ ಮಾಡಿಕೊಂಡು ಹೋಗಿರ್ತಾರೆ. ಈ ಬಗ್ಗೆ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಕ್ರಮಾಂಕ ನೂರ ಹದಿಮೂರು ಅಬ್ಲಿಕ್ ಎರಡು ಸಾವಿರದ ಹದಿನೆಂಟರಂದು ಪ್ರಕರಣ ದಾಖಲಾಗಿ ತನಿಖೆ ಕೈಗೊಳ್ಳಲಾಗಿರುತ್ತದೆ. ಶ್ರೀ ವೆಂಕಟೇಶ್ ಯಡಹಳ್ಳಿ ಸಿ ಪಿ ಐರವರು ಈ ಪ್ರಕರಣದ ತನಿಖೆಯನ್ನು ಕೈಗೊಂಡಿದ್ದರು. ಈ ಒಂದು ಪ್ರಕರಣ ತನಿಖೆ ಕೈಗೊಂಡು ಈ ಎಲ್ಲ ಆರೋಪಿತ ಆರೋಪಿತರನ್ನು ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣೆ ಪತ್ರ ಸಲ್ಲಿಸಲಾಗಿತ್ತು. ಮಾನ್ಯ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾದ ಜಿಲ್ಲಾ ಮತ್ತು ಪ್ರಧಾನ ಸತ್ರ ನ್ಯಾಯಾಧೀಶರಾದ ಶ್ರೀಯುತ ಬಸವರಾಜ್ ಸಾಹೇಬರು ಇದನ್ನು ಪ್ರಕರಣ ವಿಚಾರಣೆಯನ್ನು ನಡೆಸಿದ್ದಾರೆ ಮತ್ತು ಶ್ರೀಮತಿ ಸವಿತಾ ಎಂ ಸಿಗ್ಲಿ ಇವರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಈ ಒಂದು ಪ್ರಕರಣದಲ್ಲಿ ಕಾರ್ಯನಿರ್ವಹಿಸಿದರು. ಈ ಒಂದು ಪ್ರಕರಣದ ವಿಚಾರಣೆಯ ನಂತರ ಮಾನ್ಯ ನ್ಯಾಯಾಧೀಶರು ಈ ಒಂದು ಆರೋಪಿತರನ್ನು ತಪ್ಪಿತಸ್ಥರೆಂದು ಪರಿಗಣಿಸಿ ಆ, ಏನು ಒಂದರಿಂದ ಆರು ಆರೋಪಿಗಳಿದ್ದಾರೆ, ಇವರಿಗೆ ಕಲಂ ಮೂರ್ನೂರ ತೊಂಬತ್ತಾರು ಮತ್ತು ನಾಲ್ಕುನೂರ ಹನ್ನೊಂದರ ಅಡಿಯಲ್ಲಿ I P C ಪ್ರಕರಣಗಳು, ಹಳೆಯ ಪ್ರಕರಣ ಆಗಿರೋದ್ರಿಂದ I P C ಪ್ರಕರಣದಲ್ಲಿ ಆ, ಇವರಿಗೆ ಆ, ಜೀವಾವಧಿ ಶಿಕ್ಷೆ ಮತ್ತು ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿರ್ತಾರೆ. ಅದೇ ರೀತಿ ಏಳನೇ ಆರೋಪಿಯಾದಂಥ ಆ, ಶ್ರೀ ಪ್ರಮೋದ್ ರಾಮಪ್ಪ ಕೊರವರ್, ಆ, ಈತನಿಗೆ ಕಲಂ ಮೂರ್ನೂರ ತೊಂಬತ್ತಾರು ಮತ್ತು ನಾಲ್ಕುನೂರ ಹನ್ನೊಂದರ ಅಡಿಯಲ್ಲಿ ಮೂರು ವರ್- ಮೂರು ವರ್ಷ ಆ, ಶಿಕ್ಷೆ ಮತ್ತು ಮೂರು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. ಸೊ ಇದೊಂದು ಆ, ವಿರಳಾತೀತ ಪ್ರಕರಣ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಯಾಕಂದರೆ ಜೀವಾವಧಿ ಶಿಕ್ಷೆಯನ್ನು ಈ ಪ್ರಕರಣದಲ್ಲಿ ಆ, ಆರು ಜನ ಆರೋಪಿತರಿಗೆ ಆ, ನೀಡಲಾಗಿದೆ ಮತ್ತು ಒಬ್ಬ ಆರೋಪಿತನಿಗೆ ಮೂರು ವರ್ಷ ಶಿಕ್ಷೆಯನ್ನು ನೀಡಲಾಗಿದೆ. ಸೊ ಈ ಒಂದು ಆ, ಏನು ವಿಶೇಷ ಆ, ಈ ಪ್ರಕರಣವನ್ನು ತನಿಖೆ ಮಾಡಿದಂಥ ತನಿಖಾಧಿಕಾರಿಗಳಿಗೆ ನಾವು ಹ್ಮ್, ಒಂದು ಪ- ಪ- ಏನು ಪ್ರಶಂಸನಾ ಪತ್ರವನ್ನು ಮತ್ತು ಸೂಕ್ತ ಬಹುಮಾನವನ್ನು ನೀಡ್ತೇವೆ.
ಸರ್, ಒಬ್ಬರಿಗೆ ಮೂರು ವರ್ಷ ಅಷ್ಟೇ ಯಾಕೆ ಸರ್ ಅದು?
ಅಂದರೆ ಅವ್ರದ್ದು ಏನೇನು ರೋಲ್ ಇರ್ತೈತಿ ಆ ಬೇಸ್ ಮೇಲೆ ಕನ್ವಿಕ್ಷನ್ ಮಾಡಿರ್ತಾರೆ. ಕೆಲವರು ಸಹಾಯ ಮಾಡಿದವರು ಇರ್ಬೋದು. ಆ ಥರ ಅಂದರೆ ಅವ್ರದ್ದು ಏನು ಸಿವಿಯಾರಿಟಿ ಇರ್ತದೆ, ಅಫೆನ್ಸಲ್ಲಿ ಭಾಗಿಯಾದವ್ರದ್ದು ಆ ಸಿವಿಯಾರಿಟಿ ನೋಡಿಕೊಂಡು ಮಾನ್ಯ ನ್ಯಾಯಾಲಯ ಅವರಿಗೆ ಶಿಕ್ಷೆ ನೀಡಿರ್ತದೆ.
ಸರ್, ಆಕೆ ಮನೆಯಲ್ಲಿ ಒಂಟಿ ಮಹಿಳೆ ಇದ್ದ ಸರ್?
ಹೌದು, ಒಂಟಿ ಮಹಿಳೆ ಇದ್ಲು.
ಒಂಟಿ ಮಹಿಳೆ.
ಹೌದು.
ಅಂದ್ರೆ ಏನು ಈಗ ಆರೋಪಗಳು ಇಲ್ಲಿ ಲೋಕಲ್ ಅಥವಾ ಔಟ್ಸೈಡ್ ಏನು ಪ್ಲಾನ್ ಮಾಡಿ ಮೊದಲೇ ಗೊತ್ತಿದ್ದು ಈ ಥರ ಮಾಡಿದ್ದಾರೆ ಹೆಂಗೆ?
ಇಲ್ಲ, ಹುಬ್ಬಳ್ಳಿ ಮತ್ತು ಅಣ್ಣಿಗೇರಿ ಈ ಕಡೆಯವರೆಲ್ಲ ಇದ್ದಾರೆ ಇವರು. ಸೊ ಪ್ಲಾನ್ ಮಾಡಿಕೊಂಡು ಅವ್ರ ಮನೆಯಲ್ಲಿ ಹೆಣ್ಮಗಳು ಒಬ್ಬರೇ ಇರೋದನ್ನು, ವಯಸ್ಸಾದ ಹೆಣ್ಮಗಳು ಒಬ್ಬರೇ ಇರುವುದನ್ನ ಕನ್ಫರ್ಮ್ ಮಾಡಿಕೊಂಡು ಅಫೆನ್ಸ್ ಅನ್ನು ಮಾಡಿದ್ದಾರೆ.
ಎದೆದ್ರಲ್ಲಿ ಹೊಡೆದು ಕೊಲೆ ಮಾಡಿದ್ರು ಸರ್?
ಕಬ್ಬಿಣದ ರಾಡವನ್ನು ಇದು ಮಾಡಿ ಆ, ಕ- ಹೊ- ನೀ- ಅದನ್ನು ಅಂದ್ರೆ ಯೂಸ್ ಮಾಡಿಕೊಂಡು ಒಳಗಡೆ ಹೋಗಿ ಅವ್ರಿಗೆ ಅಂದ್ರೆ ಒಳಗೆ ಹೋಗ್ಲಿಕ್ಕೆ ಕಬ್ಬಿಣದ ರಾಡನ್ನು ಯೂಸ್ ಮಾಡಿ ಅದನ್ನ ಬ್ರೇಕ್ ಓಪನ್ ಮಾಡಿ ಒಳಗಡೆ ಹೋಗಿದ್ದಾರೆ. ಆಮೇಲೆ ಅವ್ರಿಗೆ ಕ- ಎಲ್ಲ ಕೈಕಾಲು ಕಟ್ಟಿ ಇದು ಮಾಡಿ ಆ, ಹಾಕಿ ಆಮೇಲೆ ಅಲ್ಲಿ ಆ, ಏನೋ ಒಂದು ಕಟ್ಟಿಗೆ ಅವೈಲೇಬಲ್ ಇರುತ್ತೆ, ಆ ಕಟ್ಟಿಗೆಯಿಂದ ಹೊಡೆದು ಗಾಯಪಡಿಸಿ ಆ, ಸಾಯಿಸಿರ್ತಾರೆ.
ಕಟ್ಟಿಗೆಯಿಂದ ಹೊಡೆದು ಮಾಡ್ಯಾರ.
ಹೌದು, ಕಟ್ಟಿಗೆಯಿಂದ ಹೊಡೆದು ಮರ್ಡರ್ ಮಾಡಿದ್ದಾರೆ.
ಮತ್ತೆ?